ಒಂದಿನ ನನಗೆ, ಒಂದಿನ ಅಂತಲ್ಲ, ಇವತ್ತು ಯಾವಾಗಲೂ ಹೇಳ್ತೀನಿ, ಬಟ್ ಒಂದಿನ ನಾನು ಜನರು ನಾನು ಯಾರಂತ ಗೊತ್ತಾದಾಗ, ಒಂದು ಚಿಕ್ಕ ಲೆವೆಲಲ್ಲಿ ಗೊತ್ತಾದಾಗ, ಎಷ್ಟೋ ಜನ ಇರ್ತಾರೆ, ಲೈಕ್ ಕೆಲಸ ಕಳ್ಕೊಂಡಿರ್ತಾರೆ, ಮನೆಯಲ್ಲಿ ಪ್ರಾಬ್ಲಮ್ ಇರುತ್ತೆ, ಅಥವಾ ನೀವು ಹೇಳ್ದಂಗೆ ಲವ್ ಬ್ರೇಕಪ್ ಆಗಿರುತ್ತೆ, ಅಥವಾ ಲೈಫಲ್ಲಿ ಏನೂ ಮಾಡದೆ ಏನೂ ಸಾಧಿಸದೆ ಎಲ್ಲರೂ ನಿಂದನೆ ಒಳಗೆ ಎಲ್ಲರೂ ನಿಂದನೆ ಮಾಡಿಬಿಟ್ಟು ಕಂಪ್ಲೀಟ್ ಡಿಪ್ರೆಷನಲ್ಲಿ ಇರ್ತಾರೆ, ಅಥವಾ ಲೈಫಲ್ಲಿ ಇನ್ನೂ ಡೆಡ್ ಎಂಡ್ ಅಂತ ಇದ್ದಾಗ ಪರಿಸ್ಥಿತಿಯಲ್ಲಿ ಇದೊಂದೇ ಆತ್ಮಹತ್ಯೆ ಅಥವಾ ನಾನು ಎಲ್ಲೋ ಈ ಊರೇ ಬಿಟ್ಟು ಹೋಗ್ತೀನಿ ಅನ್ನೋ ಕೆಲವು ಸಿಚುವೇಷನಲ್ಲಿ ಹೋಗ್ಬಿಡ್ತಾರೆ. ಬಟ್ ಅವ್ರಿಗೆಲ್ರಿಗೂ ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು, ಮನೆಯವರು ಫಸ್ಟ್ ಆಫ್ ಆಲ್ ನಮ್ಮ ಫ್ಯಾಮಿಲಿಯವರು ನಮ್ಮನ್ನು ಏನೇ ಇರಲಿ, ಈಗ ನನಗೂ ಕೂಡ ಡಿಫ್ರೆನ್ಸಸ್ ಇತ್ತು, ಅದು ಎಲ್ಲ ಇವಾಗ ಸಾರ್ಟ್ ಔಟ್ ಆಗಿದೆ. ಏನೇ ಇರಲಿ, ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿಯವರು ಅವರ ಮಕ್ಕಳನ್ನು ತುಂಬ ಪ್ರೀತಿ ಮಾಡ್ತಾರೆ. ತುಂಬಾ ಅವರಿಗೆ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೇ ಇದ್ರೂ ಅವರಿಗೆ ಇವರು ಚೆನ್ನಾಗಿರ್ಬೇಕನ್ನೋ ಒಂದು ಮೈಂಡ್ಸೆಟ್ ಇರುತ್ತೆ. ಸೊ ಅವರ ನಾವು ಒಂದು ಪಾಯಿಂಟಲ್ಲಿ ಏನೋ ಒಂದು ಬ್ಯಾಡ್ ಡಿಸಿಷನ್ ತೊಗೊಂಡು ಏನೋ ಮಾಡ್ಕೊಂಡ್ಬಿಟ್ರೆ, I think first of all ಆ ನೋವು ಆಗೋದು ನಮ್ಮ ತಾಯಿ ತಂದೆಗೆ, ನಮ್ಮ ಫ್ಯಾಮಿಲಿಯವರಿಗೆ. ಫಸ್ಟ್ ನಮ್ಮ ಅಣ್ಣ ತಮ್ಮ ಯಾರಿರ್ತಾರೆ ಅವರು ಏನೇ ಹೇಳಿದ್ರು ಅವರು ಪ್ರೀತಿ ಅಂತೂ ಇದ್ದೇ ಇರುತ್ತೆ. ಸೊ ಈ ಒಂದು ಪಾಯಿಂಟ್ ನನಗೆ ಯಾವತ್ತೂ ಏನೇ ಆದ್ರೂ, ನಾನು ಲವ್ ಫೇಲಿಯರಾ ಅಥವಾ ಮತ್ತೊಂದು ವರ್ಕ ಬಂದಿಲ್ವಾ, ಪ್ರಾಜೆಕ್ಟ್ ಏನೋ ಅರ್ಧ ಮಾಡಿದ್ದೀನಿ ನಿಂತೋಗ್ಬಿಡ್ತಾ, ಫಿಲಮ್ ಬಂದಿಲ್ವಾ, ಏನೇ ಆದ್ರೂ ಲಾಸ್ಟ್ ನಾನು ಹೋಗ್ಬಿಟ್ಟು ಮನೆಗೆ ಹೋಗ್ಬೇಕಾದ್ರೆ ನಮ್ಮ ತಾಯಿ ಮುಖ ನೋಡ್ತೀನಿ, ಅವ್ರು ನನಗೆ ಊಟ ತಂದು ಇಟ್ಟಿರ್ತಾರೆ ಆ ಪಾಯಿಂಟಿಗೆ. ಸೊ ನನಗೆ ಒಂದೇ ಅನಿಸೋದು, ಎಂಡ್ ಆಫ್ the day ನನಗೆ ನನ್ನ ತಾಯಿ ನನಗೆ ಊಟ ತಂದು ಕೊಡ್ತಾ ಇದ್ದಾರೆ, ನನ್ನ ಬಟ್ಟೆ ಇದೆ, ಹಾಕೋಕ್ಕೆ ಬಟ್ಟೆ ಇದೆ, ಮಲ್ಗಕ್ಕೆ ನನ್ನ ಮನೆಯಲ್ಲಿ ನನ್ನ ತಂದೆ ತಾಯಿ ಕೊಟ್ಟಂಥ ಒಂದು ಮನೆ ಇದೆ. ಸೊ ಇಷ್ಟಿರಬೇಕಾದ್ರೆ ನನಗೆ ಯಾವತ್ತೂ ಕಮ್ಬ್ಯಾಕ್ ಮಾಡ್ಬೋದು, ಏನು ಬೇಕಾದರೂ ಕಮ್ಬ್ಯಾಕ್, ಲೈಫಲ್ಲಿ ಕಮ್ಬ್ಯಾಕ್ ಮಾಡ್ಬೋದು. ಇಲ್ಲದೇ ಇದ್ರೂ, ಮನೆ ಇಲ್ಲ ಊಟ ಇಲ್ಲ ಅಂತ ಇದ್ರೂ ಆ ಪರಿಸ್ಥಿತಿಯಲ್ಲಿ ಇದ್ದವರು ಇದ್ದಾರೆ ನಮಗಿನ್ನ ವರ್ಸ್ಟ್. ಬಟ್ ಅವರಿಗೆ ಲೈಫಲ್ಲಿ ಎಂಡ್ ಆಫ್ the day ಹಿಂದೆ ಬರಬೇಕಾದ್ರೆ ಒಂದು ಅಪರ್ಚುನಿಟಿ ದೇವರು ಕೊಟ್ಟೇ ಕೊಡ್ತಾರೆ, ಏನೇ ಪರಿಸ್ಥಿತಿ ಬಂದರೂ ಕೊಟ್ಟೇ ಕೊಡ್ತಾರೆ. ವೆಯ್ಟ್ ಮಾಡಬೇಕಷ್ಟೆ. ಇವತ್ತಿದ್ದ ದಿನ ನಾಳೆ ಇರಲ್ಲ, ನಾಳೆ ಇದ್ದ ದಿನ ನಾಡಿದ್ದಿರಲ್ಲ. ಸೊ ನಾಳಿನ ದಿನ ಕಂಪ್ಲೀಟ್ಲಿ ಚೇಂಜ್ ಆಗತ್ತೆ. ಆ ಪೇಷನ್ಸ್ ಮತ್ತು ಕಾಮ್ನೆಸ್ಸಲ್ಲಿ ವೆಯ್ಟ್ ಮಾಡಿದ್ರೆ ಚೇಂಜ್ ಆಗತ್ತೆ. ಇದನ್ನು ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲ ನನ್ನ ನೋಡುವಂಥ ಎಲ್ಲ ವೀಕ್ಷಕರಿಗೂ, ನಮ್ಮ ಫ್ಯಾನ್ಸ್ ಆಗಲಿ ಸಪೋರ್ಟರ್ಸ್ ಆಗಲಿ, ಏನು ಮಾಡಬೇಕು ನಿಮ್ಮ ಲೈಫಲ್ಲಿ ಅದನ್ನ ಮಾಡಬಹುದು. ಇಫ್ ನೀವು ನಿಮ್ಮ ಒಂದು 100% ಕೊಟ್ಟು ನಾನು ಮಾಡೇ ಮಾಡ್ತೀನಿ ಅನ್ನೋ ಛಲ ಇಟ್ಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು. ನಾನು ಡೆಡ್ ಎಂಡಲ್ಲಿ ಇದ್ದಂಥ ವ್ಯಕ್ತಿ, ಆ್ಯಕ್ಚುಲಿ ಡೆಡ್ ಎಂಡ್, ಇನ್ನೇನು ಇಲ್ಲ, ಮುಂದೆ ಏನೂ ಇಲ್ಲ ಅಂತ ಇದ್ದಂಥ ವ್ಯಕ್ತಿ ಇವತ್ತು ಒಂದು ಬಿಗ್ ಬಾಸ್ ಕೋಟ್ಯಾಂತರ ಜನ ನೋಡುವಂಥ ಶೋ ಅಲ್ಲಿ ನಾನು ಒಂದು ಕಂಟೆಸ್ಟೆಂಟ್, ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಬರ್ತೀನಿ ಅಂದರೆ ಎಲ್ಲೋ ಒಂದು ಕಡೆ ದೇವರ ಅನುಗ್ರಹ ಮತ್ತು ನನ್ನ ಎಫರ್ಟು, ನಾನು ಗಿವ್ ಅಪ್ಪೇ ಮಾಡಿರಲಿಲ್ಲ, ನಮ್ಮ ತಂದೆ ತಾಯಿ ನನ್ನಲ್ಲಿ ಇಟ್ಟಂಥ ಒಂದು ಪ್ರೀತಿ ಅಂತಲೇ ಹೇಳ್ಬೋದು. ಸೊ ಗಿವ್ ಅಪ್ ಮಾಡಬೇಡಿ, ಏನಾದ್ರೂ ಗಿವ್ ಅಪ್ ಮಾಡಬೇಡಿ ಲೈಫಲ್ಲಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.